ಎಲ್ರಿಗೂ ಎಲ್ರು ಹೆಂಗದ್ರಿ? ನಾವಂತ ಆರಾಮದಿ ನೋಡ್ರಿ. ನಮ್ಮ ಕಡೆ ಅಂತೂ ಮಳೆ ಅಂತೂ ಬಿಡವಲ್ತು. ಏಕ ಜಿಟಿ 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 ಬಂದೇ ಬರ್ಲಿಕತ್ತದ. ಒಂದು ಸ್ವಲ್ಪ ಚಳಿನೂ ಬಿಟ್ಲಕತ್ತದ, ಹಂಗೆ ಥಂಡಿ ಭಾಳ ಆಗ್ಯದ. ಆ, ಬಹುಶಃ ಚಂಡಮಾರುತ ಬೀಸದ ಅನಸ್ತದ. ಎರಡು ದಿನ ಆಯ್ತು, ನಿನ್ನೆ ಹಿಡ್ದೈತೆ ಭಾಳ ಜೋರು ಬಂದದ. ನಿಮ್ಮ ಕಡೆ ಹೆಂಗದ? ಆಮೇಲೆ ನಾನು ಚಿಗುರು ಅನ್ನೋ ಒಂದು ಯೂಟ್ಯೂಬ್ ಚಾನಲ್ದಾಗ ಒಂದು ಹಾಡ ನೋಡಿದೆ. ಗೀಗಿ ಪದ ಭಾಳ ಮಸ್ತದ್ರಿ. ಆ, ನಗ್ ನಗುವಂಥದ್ದದ, ಚಂದದ. ಅದು ಹೇಳ್ತೀನಿ ನಾನು ಇವತ್ತ.
ಗೀಯ ಗೀಯ ಗಾ ಗೀಯ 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 ಗಾ ಗೀಯ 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 ಗಾ ಗೀಯ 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 ಗಾ ಗೀಯ ಗೀಯ. ನನ್ನ ತಕ್ಕ ಅಲ್ಲೋ ಈ ಹೆಣ್ಣ ಏನ ಹೇಳಲಣ್ಣ, ನನ್ನ ತಕ್ಕ ಅಲ್ಲೋ ಈ ಹೆಣ್ಣ. ಅರೆ ಗೀಯ ಗೀಯ ಗಾ ಗೀಯ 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 ಗಾ ಗೀಯ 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 ಗಾ ಗೀಯ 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 ಗಾ ಗೀಯ ಗೀಯ. ಮಾರಿ ನೋಡಿದರ ಕಾಗಿಯ ಬಣ್ಣ, ಪಿತ್ತ ಸೋರತವ ಎರಡು ಕಣ್ಣ. ಮಾರಿ ನೋಡಿದರ ಕಾಗಿಯ ಬಣ್ಣ, ಪಿತ್ತ ಸೋರತವ ಎರಡು ಕಣ್ಣ. ಎನಗ ಮಾಡನಪ್ಪ ತಂದ ನಮ್ಮಣ್ಣ, ಎನಗ ಮಾಡನಪ್ಪ ತಂದ ನಮ್ಮಣ್ಣ, ಹೆಂಗ ಆಳನಪ್ಪ ಇಂಥ ಹೆಣ್ಣ. ನನ್ನ ತಕ್ಕ ಅಲ್ಲೋ ಈ ಹೆಣ್ಣ, ಏನ ಹೇಳಲಣ್ಣ, ನನ್ನ ತಕ್ಕ ಅಲ್ಲೋ ಈ ಹೆಣ್ಣ. ಗೀಯ ಗೀಯ ಗಾ ಗೀಯ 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 ಗಾ ಗೀಯ ಗೀಯ. ಸಸಿ ಮಾಡಿನಂತ ನಮ್ಮವ್ವ ಹಿಗ್ಗಿ, ಮನಿ ಮಂದಿಗೆಲ್ಲ ಹಾಕ್ಯಾಳ ಹುಗ್ಗಿ. ಸಸಿ ಮಾಡಿನಂತ ನಮ್ಮವ್ವ ಹಿಗ್ಗಿ, ಮನಿ ಮಂದಿಗೆಲ್ಲ ಹಾಕ್ಯಾಳ ಹುಗ್ಗಿ. ಮಾವನ ಕಾಲಿಗೆ ಹೊಯ್ದಾಳ ಬಗ್ಗಿ, ಮಾವನ ಕಾಲಿಗೆ ಹೊಯ್ದಾಳ ಬಗ್ಗಿ, ಅತ್ತೆಯ ಮಾರಿಗೆ ಕೊಟ್ಟಾಳ ಜಗ್ಗಿ. ನನ್ನ ತಕ್ಕ ಅಲ್ಲೋ ಈ ಹೆಣ್ಣ, ಏನ ಹೇಳಲಣ್ಣ, ನನ್ನ ತಕ್ಕ ಅಲ್ಲೋ ಈ ಹೆಣ್ಣ. ಅರೆ ಗೀಯ ಗೀಯ ಗಾ ಗೀಯ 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 ಗಾ ಗೀಯ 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 ಗಾ ಗೀಯ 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 ಗಾ ಗೀಯ ಗೀಯ. ತಮ್ಮನ ಹೆಂಡತಿ ಮಾಡಿನಂತ ನಮ್ಮಣ್ಣ ಹೋಗ್ಯಾನ ಕರಿಯಾಕ ಸ್ವಂತ. ತಮ್ಮನ ಹೆಂಡತಿ ಮಾಡಿನಂತ ನಮ್ಮಣ್ಣ ಹೋಗ್ಯಾನ ಕರಿಯಾಕ ಸ್ವಂತ. ಮನೆಗೆ ಬಂದಾಗ ಸಂಜೆ ತನ ಮಠ, ಮನೆಗೆ ಕರ್ಕೊಂಡ ಬಂದ ಸಂಜೆ ಮಠ, ಹಾಡಿದ್ದೆ ಹಾಡ್ತಾಳ ಬಾಗಿಲಾಗ ಕುಂತ. ನನ್ನ ತಕ್ಕ ಅಲ್ಲೋ ಈ ಹೆಣ್ಣ, ಏನ ಹೇಳಲಣ್ಣ, ನನ್ನ ತಕ್ಕ ಅಲ್ಲೋ ಈ ಹೆಣ್ಣ. ಅರೆ ಗೀಯ ಗೀಯ ಗಾ ಗೀಯ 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 ಗಾ ಗೀಯ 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 ಗಾ ಗೀಯ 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 ಗಾ ಗೀಯ ಗೀಯ.
ಬೇಕಾದಷ್ಟು ಹೇಳತೀನಿ ಕದ್ದು ಮುಚ್ಚಿ, ಮೈ ಕೈ ಇರುದಿಲ್ಲಪ್ಪ ಸುಚ್ಚಿ. ಬೇಕಾದಷ್ಟು ಹೇಳತೀನಿ ಕದ್ದು ಮುಚ್ಚಿ, ಮೈ ಕೈ ಇರುದಿಲ್ಲಪ್ಪ ಸುಚ್ಚಿ. ಹೆಣ್ಣಾದ ಇವಳು ಬಹಳ ಹುಚ್ಚಿ, ಹೆಣ್ಣಾದ ಇವಳು ಬಹಳ ಹುಚ್ಚಿ, ದಿನ ಹಾಸಿಗೆಗೆ ಹೊಯ್ತಾಳ ಉಚ್ಚಿ. ನನ್ನ ತಕ್ಕ ಅಲ್ಲೋ ಈ ಹೆಣ್ಣ ಏನ ಹೇಳಲಣ್ಣ, ನನ್ನ ತಕ್ಕ ಅಲ್ಲೋ ಈ ಹೆಣ್ಣ. ಅರೆ ಗೀಯ ಗೀಯ ಗಾ ಗೀಯ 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 ಗಾ ಗೀಯ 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 ಗಾ ಗೀಯ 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 ಗಾ ಗೀಯ ಗೀಯ.
ಇದನ್ನ ಚಿಗುರು ಅನ್ನೋ ಒಂದು ಚಾನಲ್ ಅದ, ಯೂಟ್ಯೂಬ್ ಚಾನಲ್. ಅದ್ರ ಮಸ್ತ್ ಹಾಡ್ಯಾರ, ಅಕ್ಕ ಅಕ್ಕಗಳು ಹಾಡ್ಯಾರ ಒಂದು ಐದಾರು ಜನ, ಭಾಳ ಚಂದ ಅದ. ನಾನು ಜಸ್ಟ್ ನಿನ್ನೆ ನೋಡೀನಿ, ನನಗೆ ಸುಮ್ ಬಂದಷ್ಟು ಹೇಳ್ದೆ ನಾನು. ಭಾಳ ಚಂದ ಮಸ್ತ್ ಅನಿಸ್ತು. ನಾನು ಕೇಳಿ ಭಾಳ ನಕ್ಕು ಸುಸ್ತಾಗಿ ಹೋಯ್ತು, ಅಷ್ಟು ನಕ್ಕಿ ನಾನು. ಒಂದು ಸ್ವಲ್ಪ ಕಾಮಿಡಿ ಅದಲ್ಲ, ಹಾಗಾಗಿ ನೀ ಈ ವಿಡಿಯೋ ನಿಮ್ಗೆ ಹೆಂಗೆ ಅನಿಸ್ತು ಕಮೆಂಟ್ ಬಾಕ್ಸ್ನಾಗ ತಿಳಿಸ್ರಿ. ಮತ್ತು ಮುಂದಿನ ವಿಡಿಯೋದಾಗ ಮುಂದಿನ ವ್ಲಾಗ್ದಾಗ ಸಿಗ್ತೀನಿ. ನಾನು ವ್ಲಾಗ್ ಮಾಡ್ಲಿಕ್ಕೆ ಹೋಗಿಲ್ಲ ಇವತ್ತು, ಮಳೆ ಬರ್ಲಿಕ್ಕತ್ತದ ನಿನ್ನೆ ಹಿಡ್ದಾಯ್ತು, ಹಾಗಾಗಿ ವ್ಲಾಗ್ ಮಾಡಿಲ್ಲ. ಎಲ್ರಿಗೂ ವಿಡಿಯೋ ನೋಡೋದಕ್ಕಾಗಿ ಧನ್ಯವಾದಗಳು. ಮತ್ತು ಮುಂದಿನ ವ್ಲಾಗ್ದಾಗ ಸಿಗ್ತೀನಿ. ಎಲ್ರಿಗೂ ನಮಸ್ಕಾರ ರೀ.